Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ವಾಕಿಂಗ್ ಯಾವ ಥರ ಹೆಲ್ಪ್ ಆಗುತ್ತೆ, ಗರ್ಭಿಣಿ ಸ್ತ್ರೀಯರಿಗೆ ಮೈ ಬಂದು ತುಂಬ ಫ್ರೀ ಆಗಿರೋದಕ್ಕೂ, ಒಂದು ಒಳ್ಳೆ ರೀತಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೂ, ನಾರ್ಮಲ್ ಡೆಲಿವರಿ ಆಗೋದಕ್ಕೂ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ ನೋಡೋಣ. ಸೊ ವಾಕಿಂಗ್ ಮಾಡುವಾಗ ಡೈಲಿ, ನಾನು ಹೇಳೋದು ಬಂದು ನಿಮಗೆ ಫಿಫ್ತ್ ಮಂತ್ ಆಫ್ಟರ್, ನೀವು ಫಿಫ್ತ್ ಮಂತ್ ಒಳಗಡೆ ಬಂದು ನಿಮಗೆ ವಾಕಿಂಗ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಇಲ್ಲ ನಿಮ್ಮ ಕೈಲಿ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ, ಯಾವಾಗ್ಲೂ ವಾಮಿಟಿಂಗ್ ಸೆನ್ಸೇಷನ್ ಇದೆ ಅಂತ ಅನ್ನುವಾಗ ನಿಮ್ಗೇನು ಅವಾಗ ವಾಕಿಂಗ್ ಅವಶ್ಯಕತೆ ಇರಲ್ಲ. ಬಟ್ ಮಾಡಿದ್ರೆ ಒಳ್ಳೇದೇನೆ. ಫಿಫ್ತ್ ಮಂತ್ ಆಫ್ಟರು ಡೈಲಿ ಒಂದು ಹದಿನೈದು ನಿಮಿಷದಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. Seven month, eight month, nine month ಆಗ್ತಿದ್ದ ಹಾಗೇನೆ ಒಂದು ಟ್ವೆಂಟಿ ಮಿನಿಟ್ಸ್ಗೆ ಬಂದು ನೀವು ಇನ್ಕ್ರೀಸ್ ಮಾಡ್ಕೋಬೋದು, ಯಾಕೆ ಅರ್ಧ ಗಂಟೆ ಕೂಡ ಮಾಡ್ಬೋದು. ಹಾಗಾದರೆ ವಾಕಿಂಗ್ ಮಾಡೋದ್ರಿಂದ ಆಗುವಂತಹ ಬೆಳವಣಿಗೆ ಏನು ಅಂತಂದರೆ, ನಿಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿರತ್ತೆ. ನೆಕ್ಸ್ಟು ಆಕ್ಸಿಜನ್ ಲೆವೆಲ್ ಬಂದು ಚೆನ್ನಾಗಿ ನಿಮಗೆ ಸಿಗತ್ತೆ. ನಿಮ್ಮ ಬಾಡಿಯ ಎಲ್ಲ ಆರ್ಗನ್ಸ್ಗೂ ಆಕ್ಸಿಜನ್ ಹೋಗಿ ಸೇರುತ್ತೆ. ನಿಮ್ಮ ಮಗುಗೆ ಮಗುಗೂ ಕೂಡ ಹೋಗಿ ಅದು ಸಪ್ಲೈ ಆಗುತ್ತೆ. ಸೊ ವಾಕಿಂಗ್ ಮಾಡುವಾಗ ಫ್ರೆಶ್ ಬ್ರೀದ್ ನಿಮಗೆ ಸಿಗುವಾಗ ನಿಮ್ಗೆ ಏನಾಗುತ್ತೆ ಅಂತಂದರೆ, ನಿಮ್ಮ ಬಾಡಿಯಲ್ಲಿ ಒಂದು ರೀತಿ ಸ್ಪಿರಿಟ್ ಅನ್ನೋದು ಒಂಥರ ಉತ್ತೇಜನ ಅನ್ನೋದು ಜಾಸ್ತಿ ಸಿಗುತ್ತೆ, ಒಂಥರ ಚೈತನ್ಯ ಸಿಗುತ್ತೆ. ವಾಕಿಂಗ್ ಮಾಡುವಾಗ ನಿಮಗೆ ಕೈಕಾಲು ನೋವುಗಳು ಕಮ್ಮಿ ಆಗ್ತವೆ. ಮತ್ತು ನಿಮ್ಗೆ ಏನಾದ್ರು ತೀರಾ ಬೆನ್ನು ನೋವಿತ್ತು, ಕಾಲು ನೋವಿತ್ತು ಅಂತಂದರೆ ವಾಕಿಂಗ್ ಮಾಡ್ತಾ ಮಾಡ್ತಾ ಅದು ಕೂಡ ಸರಿ ಆಗುತ್ತೆ. ಮತ್ತು ತಿಂದಿರುವಂತಹ ಊಟ ಕೂಡ ಸರಿಯಾದ ರೀತಿಯಲ್ಲಿ ಜೀರ್ಣ ಆಗುತ್ತೆ. ಮತ್ತು ನೇಚರ್ಗೆ ಕನೆಕ್ಟೆಡ್ ಆಗಿರ್ತೀರಾ. ಸೊ ನೀವು ಒಂದು ಒಳ್ಳೆ ಪಾರ್ಕಲ್ಲೋ ಇಲ್ಲ ಎಲ್ಲಾದರೂ ಒಂದು ಲೇಔಟ್ ಇದೆ, ಇಲ್ಲ ನಿಮ್ಮ ಮನೆ ಹತ್ರನೇ ಜಾಗ ಇದೆ, ವಾಕಿಂಗ್ ಮಾಡ್ತೀನಿ, ಒಳ್ಳೆ ತಂಪಾದ ಗಾಳಿ ಬೀಸುತ್ತೆ ಅನ್ನುವಾಗ ಖಂಡಿತವಾಗ್ಲೂ ನೀವು ಇದನ್ನ ಡೈಲಿ ನೀವು ಮಾಡ್ತಾ ಬರ್ಬೋದು. ಫಿಫ್ತ್ ಮಂತ್ ಆಫ್ಟರ್ ಈವ್ನಿಂಗ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಮಾರ್ನಿಂಗ್ ಕೂಡ ನೀವು ಮಾಡ್ಕೋಬಹುದು. ಮಾರ್ನಿಂಗ್ ಈವ್ನಿಂಗ್ ಎರಡೂ ಬೆಸ್ಟ್ ಟೈಮೇನೆ. ಮಾರ್ನಿಂಗ್ ಇದ್ದಿದ್ದು ಬೆಸ್ಟ್ ಟೈಮೇ, ನಿಮ್ಮ ಕೈಲಿ ಆಯಿತು ಅಂದ್ರೆ ನೀವು ಮಾರ್ನಿಂಗ್ ಕೂಡ ಮಾಡ್ಕೋಬಹುದು. ಸೊ ವಾಕಿಂಗ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದ್ರೆ ಫಿಫ್ತ್ ಮಂತ್ ಆಫ್ಟರ್ ಮಗುವಿನ ಪೊಸಿಷನ್ ಬಂದು ಸರಿಯಾಗುತ್ತೆ. ಮಗು ಒಂದು ವೇಳೆ ಬ್ರೀಚ್ ಇತ್ತು ಅಂತಂದ್ರೆ ಮಗು ಬಂದು ಹಾಗೆ ಡೌನ್ ಆಗೋದಕ್ಕೆ ಶುರು ಆಗುತ್ತೆ. ಡೌನ್ ಇದೆ, ಮಗುವಿನ ಹೆಡ್ ಡೌನ್ ಇದೆ ಅಂತಂದ್ರೆ ಫಿಕ್ಸ್ ಆಗೋದಕ್ಕೆ, ಹೆಡ್ ಫಿಕ್ಸ್ ಆಯಿತು ಅಂತ ಹೇಳ್ತಾರೆ ಡಾಕ್ಟರ್ಸ್ ನಾರ್ಮಲ್ ಡೆಲಿವರಿ ಟೈಮಲ್ಲಿ. ಸೊ ಅದಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಹೆಡ್ ಫಿಕ್ಸ್ ಆಗ್ತಾ ಆಗ್ತಾ ನಿಮ್ಮ ಪೆಲ್ವಿಕ್ ಬೋನ್ ಏನಿದೆ ಅದೆಲ್ಲನೂ ನಿಮಗೆ ಲೂಸ್ ಕೊಡ್ತಾ ಹೋಗುತ್ತೆ, ಹಾಗೇನೆ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಇದು ಬಂದು ತುಂಬಾನೇ ಅಡ್ವಾಂಟೇಜ್ ವಾಕಿಂಗ್ ಇಂದ. ಸೊ ಇದರಿಂದಾನೇ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ ಆಗೋದು. ನೀವು ವಾಕಿಂಗ್ ಮಾಡ್ತಾ ಮಾಡ್ತಾ ಕೈ ಕಾಲುಗಳನ್ನ ಚೆನ್ನಾಗಿ ಕೈಗಳನ್ನ ಬೀಸ್ಕೊಂಡು ವಾಕ್ ಮಾಡಬೇಕು. ಕಾಲುಗಳನ್ನ ಆದಷ್ಟು ನಿಮ್ಮ ಕೈಲಿ ಎಷ್ಟು ದೂರಕ್ಕೆ ಇಡಕ್ಕಾಗುತ್ತೋ ಅಷ್ಟು ದೂರಕ್ಕೆ ಇಟ್ಟು ನೋಡ್ಕೊಂಡು ಹುಷಾರಾಗಿ ವಾಕಿಂಗ್ ಮಾಡಿ. ಸೊ ಈ ಥರ ಮಾಡುವಾಗ ಏನಾಗುತ್ತೆ ಅಂದರೆ ನಿಮಗೆ ನೆಗೆಟಿವ್ ಇರ್ ಏನಾದರೂ ನೆಗೆಟಿವ್ ಥಿಂಗ್ಸು, ಭಯ, ಫಿಯರ್ ಇವೆಲ್ಲನೂ ಇದೆ, ಡೆಲಿವರಿ ಭಯ ಇದೆ ಅಂದರೆ ವಾಕಿಂಗ್ ಮಾಡ್ತಾ ಮಾಡ್ತಾ ಧೈರ್ಯವಾಗಿ ಒಂದು ರೀತಿ ನಿಮಗೇನೆ ಒಂದು ಫೀಲ್ ಬರುತ್ತೆ. ಸೊ ಮತ್ತೆ ಒಂದು ಇಲ್ಲಿ ಇಲ್ಲಿಂದ ಅಷ್ಟು ದೂರ ನಾನು ಹೋಗ್ತೀನಿ ಅಂತ ಅಂದ್ಕೊಂಡು ಅಷ್ಟು ದೂರ ನೀವು ಹೋಗಿ ಅದನ್ನು ಫೋಕಸ್ ಮಾಡ್ತೀರಾ. ಅವಾಗ ಒಂಥರ ನಿಮಗೇನೆ ಒಂದು ಧೈರ್ಯ ಬರುತ್ತೆ. ಈ ಥರ ವಾಕಿಂಗ್ ಮಾಡುವಾಗ ಏನಾಗುತ್ತೆ ಅಂತಂದರೆ ಒಂದು ರೀತಿ ನಿಮಗೆ ಮಗುಗೂ ಕೂಡ ನಿಮಗೂ ಕೂಡ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಸೊ ಮಗು ಸರಿಯಾದ ರೀತಿಯಲ್ಲಿ ಪೊಸಿಷನ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಡಾಕ್ಟರ್ಸು ಇದನ್ನೇ ಹೇಳೋದು. ಸೊ ವಾಕ್ ಮಾಡ್ತಾ ಮಾಡ್ತಾ ನಿಮ್ಮ ದೇಹದಲ್ಲಾಗುವಂಥದ್ದು ಒಳ್ಳೆಯ ಆರೋಗ್ಯ ಬೆಳವಣಿಗೆ, ಮತ್ತು ಆಕ್ಸಿಜನ್ ಲೆವೆಲು, ಹಾರ್ಟ್ ಫಂಕ್ಷನ್ ಚೆನ್ನಾಗಿರುತ್ತೆ, ಮತ್ತು ನಿಮಗೆ ಡೈಜೆಸ್ಟಿವ್ ಸಿಸ್ಟಮ್ ಬಂದು ಚೆನ್ನಾಗಿರುತ್ತೆ. ಆಕ್ಸಿಜನ್ ನಿಮ್ಮ ದೇಹಕ್ಕೆ ಜಾಸ್ತಿ ಸೇರ್ತಾ ಸೇರ್ತಾ ನೇಚರ್ಗೆ ಕನೆಕ್ಟ್ ಆಗ್ತಾ ಆಗ್ತಾ ನಿಮ್ಗಿರುವಂಥ ನೆಗೆಟಿವಿಟಿ ಥಾಟ್ಸ್ ಎಲ್ಲನೂ ಹೊರಗಡೆ ಹೋಗುತ್ತೆ. ಮಗು ಸರಿಯಾದ ರೀತಿಯಲ್ಲಿ ಹೆಡ್ ಫಿಕ್ಸ್ ಆಗಿಬಿಟ್ಟು ನಾರ್ಮಲ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ವಜೈನಲ್ ಥ್ರಸ್ಟ್, ವಜೈನಲ್ ಪುಷಿಂಗ್ ಎಲ್ಲ ಇದೆ, ವಾಕ್ ಮಾಡ್ಬೋದಾ ಅಂದರೆ ನಿಧಾನವಾಗಿ ಮಾಡ್ಕೊಳ್ಳಿ, ಸ್ವಲ್ಪ ಹೊತ್ತು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಡೆಲಿವರಿ ಇನ್ನೇನೊಂದು ವಾರ ಇದೆ ಅನ್ನೋವಾಗೂ ವಾಕಿಂಗ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ನೀವು ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಡಾಕ್ಟರ್ಸ್ ಹೇಳ್ತಾರೆ ವಾಕ್ ಮಾಡಿ, ವಾರ್ಡಲ್ಲೇ ಓಡಾಡಿ, ಚೆನ್ನಾಗಿ ಓಡಾಡಿ ಅಂತ ಹೇಳ್ತಾರೆ. ಸೊ ಇದಕ್ಕೆ ಕಾರಣ ಯಾಕೆ ಅಂದರೆ ಸುಮ್ಮನೆ ಹೇಳಲ್ಲ ಅವರು, ಮಗುವಿನ ಹೆಡ್ ಫಿಕ್ಸ್ ಆಗುತ್ತೆ, ಮಗು ಡೌನಿಗೆ ಬರುತ್ತೆ. ಕೆಲವ್ರಿಗೆ ಟ್ರಾನ್ಸ್ವರ್ಸ್ ಇರುತ್ತೆ, ಮಗು ಅಡ್ಡಡ್ಡ ಇರುತ್ತೆ, ಅವಾಗ ಕೂಡ ಡೌನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಬ್ರೀಚ್ ಪ್ರೆಸೆಂಟೇಷನ್ ಬೇಬೀಸು ಅಂದ್ರೆ ತಲೆ ಮೇಲೆ ಕಾಲ್ ಕೆಳಗಡೆ ಇರುವಂಥದ್ದು ಮಕ್ಕಳು. ಸೊ ಆವಾಗ ಕೂಡ ಸೆವೆಂತ್ ಮಂತಲ್ಲಿ ಕೂಡ ಆ ಥರ ಇದೆ, ಏಯ್ತ್ ಮಂತಲ್ಲಿ ಆ ಥರ ಇದೆ ಅಂದ್ರೂ ಕೂಡ ವಾಕಿಂಗ್ ಮಾಡ್ತಾ ಮಾಡ್ತಾ ಮಗುವಿನ ತಲೆ ಡೌನ್ ಆಗೋದಕ್ಕೂ ಚಾನ್ಸ್ ತುಂಬಾನೇ ಇದೆ. ಇದು ನಾನು ಬಂದು ಹಂಡ್ರೆಡ್ ಪರ್ಸೆಂಟ್ ಅನ್ನೋದಕ್ಕಿಂತ ತುಂಬಾ ಚಾನ್ಸ್ ಇದೆ, ನೈಂಟಿ ಪರ್ಸೆಂಟ್ ಆದ್ರೂ ಚಾನ್ಸ್ ಇರುತ್ತೆ. ಸೊ ನೈನ್ ನೈನ್ತ್ ಮಂತಲ್ಲಿ ನಿಮಗೆ ಬ್ರೀಚ್ ಇತ್ತು ಅಂತಂದ್ರೆ ಅದಕ್ಕೆ ಡಾಕ್ಟರ್ಸ್ನೇ ನೀವು ಕೇಳಬೇಕಾಗುತ್ತೆ. ಬಟ್ ಆದ್ರೆ ಏಯ್ತ್ ಮಂತ್ ಸೆವೆಂತ್ ಮಂತಲ್ಲೆಲ್ಲ ಇತ್ತು ಇತ್ತು ಅಂತಂದ್ರೆ ಮಗು ಡೌನ್ ಆಗೋದಕ್ಕೆ ಖಂಡಿತವಾಗ್ಲೂ ವಾಕಿಂಗ್ ಒಂದು ತುಂಬ ದೊಡ್ಡ ರೀಸನ್ ಆಗುತ್ತೆ ನಿಮಗೆ. ಸೊ ನೀವು ಇದನ್ನ ಟ್ರೈ ಮಾಡಿ ನೋಡಿ ಖಂಡಿತವಾಗ್ಲೂ. ಮನೇಲೇ ಸುಮ್ಮನೆ ಇರೋದಕ್ಕಿಂತ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿ ನೀವು ಮನೆಗೆ ಬಂದು ನೋಡಿ, ಅಷ್ಟು ಮೈಂಡ್ ಫ್ರೆಶ್ ಆಗಿರುತ್ತೆ. ಕೈಯಲ್ಲಿ ಒಂದು ಲೀಟ್ರ್ ಬಾಟ್ಲ್ ಎತ್ಕೊಂಡೋಗಿ ಆವಾಗವಾಗ ನೀರು ಕುಡ್ಕೊಂಡು ವಾಕಿಂಗ್ ಮಾಡಿ, ಅದು ಇದ್ದಿದ್ದು ಇನ್ನೂ ಯೂಸ್ಫುಲ್ ನಿಮಗೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮಗುವಿನ ಹೆಡ್ ಫಿಕ್ಸ್ ಆಗೋದಕ್ಕೆ walking one of the reason. So normal delivery ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮದು ಬ್ಲಾಗ್ ಚಾನಲ್ ಇದೆ ಮತ್ತು ಬಾಣಂತನಕ್ಕೂ ಚಾನಲ್ ಇದೆ, ಎರಡರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Take care, bye.